ನಿನದೇನೇ ಜಪವೋ ಕೃಷ್ಣ ಓ ಕೃಷ್ಣ, ನಿನದೇನೇ ಜಪವೋ ಕೃಷ್ಣ ಓ ಕೃಷ್ಣ. ಏನೋ ಒಂಥರ ಚಂದ ಜೊತೆಯಲಿ ನಾವು ಕಳೆಯೋ ಕ್ಷಣ, ನಾನು ಕಂಡೆನು ನಿನ್ನ ಕಣ್ಣಲ್ಲಿ ನಮ್ಮ ಮಣ್ಣಿನ ಗುಣ. ಮಾತಾಡಲು ತುಂಬಾನೇ ಇದೆ, ಮರೆತೋಗುವೆ ನಾನಿನ್ನ ಮುಂದೆ, ನಂಗೇನೋ ಆಗಿದೆ. ನಿನದೇನೇ ಜಪವೋ ಕೃಷ್ಣ ಓ ಕೃಷ್ಣ, ನಿನದೇನೇ ಜಪವೋ ಕೃಷ್ಣ ಓ ಕೃಷ್ಣ. ಏನೋ ಒಂಥರ ಚಂದ ಜೊತೆಯಲಿ ನಾವು ಕಳೆಯೋ ಕ್ಷಣ, ಯಾರು ಕಾಯದ ಹಾಗೆ ಕಾಯಿದೆ ನಿನ್ನ ಸುಂದರ ಮನ. ಮಾಡೋ ಕೆಲಸ ಮರೆಸಿ ಬಿಡುವ ಮುದ್ದಾದ ಕಲೆ ನಿನ್ನಲ್ಲಿದೆ, ನಿನ್ನಿಂದ ಕಲಿತೆ ನೂರೆಂಟು ವಿಷಯ ಇನ್ನೂನು ತುಂಬ ಬಾಕಿ ಇದೆ. ಮನದುಂಬಿ ಬಂದಾಗ ತಡೆಯೋದು ನಾ ಹೇಗೆ, 16 ವಯಸ್ಸೀಗ ನನ್ನ ಕಳ್ಳ ಮನಸ್ಸಿಗೆ, ಸನಿಹಾನೇ ಇರುವಾಗ ಜೊತೆಯಾಗಿ ಹೇಗೆ, ಸ್ವರ್ಗನೇ ಎದುರಾಗಿ ಬಂದಂತೆ ಜೀವನಕ್ಕೆ. ನಿನದೇನೇ ಜಪವು ಕೃಷ್ಣ ಓ ಕೃಷ್ಣ, ನಿನದೇನೇ ಜಪವು ಕೃಷ್ಣ ಓ ಕೃಷ್ಣ. ಏನೋ ಒಂಥರ ಚಂದ ಜೊತೆಯಲಿ ನಾವು ಕಳೆಯೋ ಕ್ಷಣ, ನಿನ್ನ ನೋಡುವ ಆಸೆಯಿಂದಲೇ ಕಣ್ಣು ತೆರೆಯುವೆ ದಿನ. ಬಣ್ಣದ ಬದುಕು ಬಯಸು ನನಗೆ, ನಿನಗಿಂತ ರಂಗು ಇನ್ನೇನಿದೆ. ನಿನ್ನೊಂದಿಗಿರುವ ಸುಂದರ ಘಳಿಗೆ ಇದಕ್ಕಿಂತ ಖುಷಿ ಇನ್ನೆಲ್ಲಿದೆ. ನಾನಂತೂ ಕವಿಯಲ್ಲ ಏನೇನು ಬರೆಯೋಕೆ, ಒಲವೆಂಬ ವಿದ್ಯೆನೇ ಸಾಕೇಗ ಬದುಕೋಕೆ, ಸಮಯನೇ ಸಾಲಲ್ಲ ಒಂದಾಗಿ ಕಳೆಯೋಕೆ, ಗಡಿ ಮೀರಿ ಹೊರಟಾಗ ಗಡಿಯಾರ ಏತಕ್ಕೆ. ನಿನದೇನೇ ಜಪವು ಕೃಷ್ಣ ಓ ಕೃಷ್ಣ, ನಿನದೇನೇ ಜಪವು ಕೃಷ್ಣ ಓ ಕೃಷ್ಣ. ಏನೋ ಒಂಥರ ಚಂದ ಜೊತೆಯಲಿ ನಾವು ಕಳೆಯೋ ಕ್ಷಣ, ನಾನು ಕಂಡೆನು ನಿನ್ನ ಕಣ್ಣಲ್ಲಿ ನಮ್ಮ ಮಣ್ಣಿನ ಗುಣ.
ಸ್ನೇಹಿತರೆ, ಈ ಹಾಡನ್ನು ದರ್ಶನ್ ಅವರು ನಟಿಸಿರುವ ಡೆವಿಲ್ ಅನ್ನುವ ಸಿನಿಮಾದಿಂದ ಆಯ್ದುಕೊಂಡಿದ್ದೇನೆ. ಈ ಹಾಡು ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಜೊತೆ ಸುಂದರವಾದ ಕಮೆಂಟ್ ಕೂಡ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹಾಡಿನಲ್ಲಿ ಸಿಗುತ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್.